ಜಾಸ್ತಿ ಇದೆ. ಅದರಲ್ಲಿ ಏನೋ ಪಾಪ ಬಂದು ಹಿಡ್ಕೊಂಡು ಜೀವನ ಮಾಡ್ಕೊಂಡು ಆ ಮೀನ್ನ ತಿನ್ಕೊಂಡು ಬದುಕ್ತಾರೆ ರೈತರು. ಅವ್ರೇನ್ ಮಾಡ್ಬೇಕು? ಎಲ್ಲಿಗೋಗ್ಬೇಕು? ತಿನ್ನೋ ಆಸೆ ಇದೆ, ಬೆಲೆ ಎಲ್ಲ ಏರ್ಸ್ಬಿಟ್ಟು ಕೂರ್ಸಿದೀವಿ ನಾವು. ಯಾಕೆ ಇದೆಲ್ಲ ತಲೆಗೆ ಓಡಲ್ವಾ? ಅದೇ ದೊಡ್ಡ ದೊಡ್ಡ ವಿದ್ಯೆ ಓದ್ಬಿಟ್ಟು ಓಹೋ ನಾ ದೇಶನ ಉಳಿಸ್ತೀನಿ, ಓಹೋ ನಾನ್ ನಾಡ್ನ ಕಟ್ತೀನಿ. ನಾಡ್ನ ಹೇಗೆ ಕಟ್ಟಿದ್ದೀರಿ? ನಿಮ್ಮ ತಾಯಿ ನಿಮ್ಮನ್ನ ಹೆತ್ತಾಗಿಂದ ನಿಮ್ಮ ಮಾನ ಮರ್ಯಾದೆ ಮುಚ್ಚಿ ಇದು ಮಾನ ಮರ್ಯಾದೆ ಅಂತ ಹೇಳ್ಕೊಡೋವರೆಗೂ ಸಾಕಿರೋ ನಿಮ್ ತಾಯಿನ ಯೋಚನೆ ಮಾಡಿ. ನಿಮ್ ಮಲಮೂತ್ರಗಳನ್ನ ಬಾಚಿ ನಿಮ್ಮನ್ನ ವ್ಯವಸ್ಥೆ ಮಾಡ್ರೆ ನಿಮ್ ತಾಯಿನ ಯೋಚನೆ ಮಾಡಿ. ಅವಾಗ ನಿಮ್ಗೆ ಅರಿವಾಗತ್ತೆ. ಇವಾಗ ಬಟ್ಟೆ ಹಾಕೊಂಡು ನಾನು ದೊಡ್ಡ ಮನುಷ್ಯ, ನಾನು ಹೀಗೆ, ನಾನು ಹಾಗೆ ಅಂತ ಹೇಳುವಂಥದ್ದಲ್ಲ. ಅದೇ ರೀತಿ ಈ ಭೂಮಿ ತಾಯಿನ ಕಟ್ಟಿ ಕಾದು ಬೆಳೆ ಬೆಳೆದು ನಮ್ಮ ಹಸಿವಿಗೆ ಅವರು ಊಟ ಕೊಟ್ಟು, ನಮ್ಗೆ ಬೆಳೆ ಕೊಟ್ಟು, ಧಾನ್ಯಗಳು ಕೊಟ್ಟು, ದವಸಗಳು ಕೊಟ್ಟು, ಅವ್ರ ರಕ್ತನ ಅವರ ರಕ್ತನ.